Welcome back. ಅದು ಎಲ್ಲರ ಮನೆಯಲ್ಲೂ ಬೆಳಕು ಚೆಲ್ಲುವಂತ ಈ ಜ್ಯೋತಿ ಈಗ ಕತ್ತಲು ಆವರಿಸ್ತಾಗಿದೆ ಆ ಜ್ಯೋತಿಗೆ. ಹಾಗಾದ್ರೆ ಏನ್ ಕಾರಣ? ಸರ್ಕಾರ ಕೂಡ ನೂರಾರು ಕೋಟಿ ರೂಪಾಯಿ ಬಾಕಿ ಉಳಿಸ್ಕೊಂಡಿದೆ. ಈ ಹಿನ್ನೆಲೆ ಈ ಜ್ಯೋತಿ ಬಗ್ಗಂತ ಬೆಳಗುತ್ತೆ, ಆಮೇಲೆ ಆಫ್ ಆಗ್ಬಿಡುತ್ತೆ. ಹಾಗಾದ್ರೆ ಏನ್ ಬಾಕಿ, ಯಾವ ಜ್ಯೋತಿ? ಈ ಸ್ಟೋರಿ ನೋಡಿ.
ಗೃಹಜ್ಯೋತಿ ಯೋಜನೆಯಡಿ ರಾಜ್ಯ ಸರ್ಕಾರ ಜನರಿಗೆಲ್ಲ ಉಚಿತ ವಿದ್ಯುತ್ ನೀಡಿದೆ. ಆದರೆ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ನಿಗಮಕ್ಕೆ ಸರ್ಕಾರಿ ಸ್ವಾಮ್ಯದ ಇಲಾಖೆಗಳಿಂದಲೇ ಕೋಟ್ಯಾಂತರ ರೂಪಾಯಿ ಬಾಕಿ ಉಳಿಸಿಕೊಂಡಿರೋದು ನುಂಗಲಾರದ ಬಿಸಿ ತುಪ್ಪವಾಗಿದೆ. ಎಸ್, ಸರ್ಕಾರಿ ಇಲಾಖೆಗಳೇ ಹೆಸ್ಕಾಂಗೆ ಬರೋಬ್ಬರಿ ಸಾವಿರದ ಐನೂರು ಕೋಟಿಗೂ ಅಧಿಕ ವಿದ್ಯುತ್ ಬಿಲ್ ಬಾಕಿಯನ್ನ ಉಳಿಸಿಕೊಂಡಿವೆ. ಇದರಿಂದ ಹೆಸ್ಕಾಂ ಆರ್ಥಿಕ ಸಂಕಷ್ಟದಿಂದ ನರಳುವಂತಾಗಿದೆ. ಇಲಾಖೆಗಳ ವಿದ್ಯುತ್ ಬಿಲ್ ಬಾಕಿ ವಸೂಲಾತಿಗೆ ಹೆಸ್ಕಾಂ ಅಧಿಕಾರಿಗಳು ಹಾಗೂ ಸರ್ಕಾರ ಮೀನಾಮೇಷವನ್ನ ಎಣಿಸ್ತಾ ಇರೋದು ಸಾರ್ವಜನಿಕ ವಲಯದೆಲ್ಲೆಡೆ ಹಲವು ಅನುಮಾನವನ್ನ ಹುಟ್ಟಾಕಿದೆ. ಈಗಾಗಲೇ ವಿದ್ಯುತ್ ದರ ಏರಿಕೆ ಮಾಡಿ ಜನಸಾಮಾನ್ಯರ ಮೇಲೆ ಹೊರೆ ಹಾಕಿರುವಂತಹ ಸರ್ಕಾರ ತನ್ನ ಇಲಾಖೆಗಳಿಂದಲೇ ಹಲವು ವರ್ಷಗಳಿಂದ ಬರಬೇಕಿರುವಂತಹ ಸಾವಿರದ ಐನೂರ ಎಪ್ಪತ್ತೇಳು ಕೋಟಿಗೂ ಅಧಿಕ ಬಿಲ್ ಬಾಕಿ ಮೊತ್ತವನ್ನ ವಸೂಲಿ ಮಾಡದಿರೋದು ಆಕ್ರೋಶಕ್ಕೆ ಕಾರಣವಾಗಿದೆ.
ಉತ್ತರ ಕರ್ನಾಟಕದಲ್ಲಿರುವಂತಹ ಬಡವರ ಬೆಳಕಿನ ಭಾಗ್ಯ ಅಂದ್ರೆ ಅದು ಹೆಸ್ಕಾಂ. ಈ ಹೆಸ್ಕಾಂ ಸಂಸ್ಥೆಯಲ್ಲಿ ಸುಮಾರು ಈ ಎಲ್ಲಾ ಸರ್ಕಾರಿ ಇಲಾಖೆಗಳು ಬಾಕಿ ಇರುವ ಮೊತ್ತ ಎಷ್ಟಪ್ಪ ಅಂದ್ರೆ ಹದಿನೈದು ನೂರು ಕೋಟಿ ಅಧಿಕ ಮೊತ್ತ. ಈ ಮೊತ್ತವನ್ನ ನೀವು ಪಾವತಿ ಮಾಡದೆ ಇದ್ಕೊಂಡ್ರೆ ಯಾವ ಲೆಕ್ಕಕ್ಕೆ ಇವತ್ತ ಹೆಸ್ಕಾಂ ಮುಚ್ಚುವಂತ ಸಂದರ್ಭ ಬಂದೈತಿ. ನಿಮಗ ಬೇರೆ ಇಲಾಖೆ ಅದಕ್ಕೆ ನಿಮ್ಗೆ ಏನಾರ ಮಾನ ಮರ್ಯಾದೆ ನಾಚಿಕೆ ಐತಲ್ಲ, ನಮಗೆ ಗೊತ್ತಾಗ್ತಿಲ್ಲ. ಯಾಕಪ್ಪ ಅಂದ್ರ ಹೆಸ್ಕಾಂಗೆ ನೀವು ದುಡ್ಡು ಕಟ್ಟಿದ್ರೆ ನಮ್ಮನ್ನ ಬೆಳಕು ಕೊಡ್ತಾರೆ. ಇವತ್ತ ನೀವು ಮಾಡಿದ ತಪ್ಪಿಗೆ ಸಾರ್ವಜನಿಕ ಬರೆ ಐತೆ ಅಂತ ಕೆಲಸ ಇವತ್ತ ಹೆಸ್ಕಾಂ ದರ ಏರಿಕೆ ಏರಿಕೆ ಮಾಡ್ತದೆ ಸರ್ಕಾರ.
ಹೆಸ್ಕಾಂ ವ್ಯಾಪ್ತಿಯ ಧಾರವಾಡ, ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಹಾವೇರಿ, ಗದಗ, ಉತ್ತರ ಕನ್ನಡ ಸೇರಿ ಏಳು ಜಿಲ್ಲೆಗಳ ಸರ್ಕಾರಿ ಕಚೇರಿ, ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಸೇರಿದಂತೆ ವಿವಿಧೆಡೆ ಬರೋಬ್ಬರಿ ಒಂದು ಲಕ್ಷದ ನಾಲ್ಕು ಸಾವಿರದ ಐನೂರ ಹತ್ತೊಂಬತ್ತು ಕಡೆಯಲ್ಲಿ ವಿದ್ಯುತ್ ಸಂಪರ್ಕವನ್ನ ಕಲ್ಪಿಸಲಾಗಿದೆ. ಆದರೆ ಈ ಎಲ್ಲ ಇಲಾಖೆಗಳು ಸಾವಿರದ ಐನೂರ ಎಪ್ಪತ್ತೇಳು ಕೋಟಿ ವಿದ್ಯುತ್ ಬಿಲ್ ಅನ್ನ ಬಾಕಿ ಉಳಿಸಿಕೊಂಡಿವೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಐನೂರು ಕೋಟಿ, ನಗರಾಭಿವೃದ್ಧಿ ಇಲಾಖೆ ನೂರ ನಲವತ್ನಾಲ್ಕು ಕೋಟಿ, ಸಣ್ಣ ನೀರಾವರಿ ಇಲಾಖೆ ಮೂವತ್ತೆರಡು ಕೋಟಿ, ಕರ್ನಾಟಕ ನೀರಾವರಿ ನಿಗಮ ಮೂವತ್ತೆರಡು ಪಾಯಿಂಟ್ ಎಂಬತ್ತೆರಡು ಕೋಟಿ, ಕೃಷ್ಣ ಭಾಗ್ಯ ಜಲ ನಿಗಮ ಮೂವತ್ತೇಳು ಪಾಯಿಂಟ್ ಐವತ್ತೆಂಟು ಕೋಟಿ, ಬಹುಗ್ರಾಮ ನೀರು ಸರಬರಾಜು ಯೋಜನೆ ಮೂವತ್ತೆರಡು ಪಾಯಿಂಟ್ ಐವತ್ತ ಎರಡು ಕೋಟಿ ಸೇರಿದಂತೆ ರಾಜ್ಯದ ವಿವಿಧ ಸರ್ಕಾರಿ ಇಲಾಖೆಗಳ ಒಟ್ಟು ಸಾವಿರದ ಐನೂರ ಎಪ್ಪತ್ತೇಳು ಕೋಟಿ ವಿದ್ಯುತ್ ಬಿಲ್ ಪಾವತಿಸಬೇಕಿದೆ.
ಈಗ ನಮ್ಮ ಹೆಸ್ಕಾಂ ಇಲಾಖೆ ಏಳು ಜಿಲ್ಲೆ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಇಲಾಖೆಯ ಬಿಲ್ ಬಾಕಿ ನೀರಾವರಿ ಇರ್ಬೋದು, ಆರ್ ಡಿ ಪಿ ಆರ್ ಮತ್ತು ನಗರಾಭಿವೃದ್ಧಿ. ನಾವು ಈಗಾಗಲೇ ಸಂಬಂಧಪಟ್ಟ ಸಚಿವರಿಗೆ ಮನವಿ ಮಾಡಿದ್ದೇನೆ.
ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಒಟ್ಟಾರೆ ಎಸ್ಕಾಂಗೆ ಅಂತ ಏನು ಗ್ರಾಹಕರಿಗೆ ಸಮರ್ಪಕವಾಗಿ ವಿದ್ಯುತ್ ಕೊಡುವಲ್ಲಿ ಯಾವುದೇ ತೊಂದರೆ ಇಲ್ಲ. ನಾವು ಸಮರ್ಪಕವಾಗಿ ವಿದ್ಯುತ್ ಕೊಡ್ತಾ ಇದ್ದೀವಿ. ರೈತರಿಗೆ ಏಳು ತಾಸು ವಿದ್ಯುತ್ ಕೊಡ್ತಾ ಇದ್ದೀವಿ. ಆಮೇಲೆ ನಮ್ಮ ಜನಪ್ರಿಯ ಯೋಜನೆ ಗೃಹ ಜ್ಯೋತಿ, ಅದು ಕೂಡ ಬಹಳ ಸಮರ್ಪಕವಾಗಿ ವಿದ್ಯುತ್ ಕೊಡ್ತಾ ಇದ್ದೀವಿ. ಜೊತೆಗೆ ನಿರಂತರ ಜ್ಯೋತಿ ಎಲ್ಲ ನಮ್ಮ ಗ್ರಾಹಕರಿಗೆ ಯಾವುದೇ ತೊಂದರೆ ಇಲ್ಲದಾಗೆ ವಿದ್ಯುತ್ ಕೊಡ್ತಾ ಇದ್ದೀವಿ.
ಒಂದು ಕಣ್ಣಿಗೆ ಸುಣ್ಣ ಮತ್ತೊಂದು ಕಣ್ಣಿಗೆ ಬೆಣ್ಣೆ ಅನ್ನೋ ಹಾಗೆ ಜನಸಾಮಾನ್ಯರ ಗಾಯದ ಮೇಲೆ ಬರೆ ಮೇಲೆ ಬರೆ ಎಳಿತಾ ಇರುವಂತಹ ಸರ್ಕಾರ ತನ್ನ ಇಲಾಖೆಗಳಿಂದಲೇ ಬರಬೇಕಿರುವಂತಹ ನೂರಾರು ಕೋಟಿ ಬಿಲ್ ಬಾಕಿ ವಸೂಲಿ ಮಾಡುವ ಗೋಜಿಗೆ ಹೋಗದಿರೋದು ವಿಪರ್ಯಾಸವೇ ಸರಿ. ಕ್ಯಾಮರಾಮನ್ ವಿನಾಯಕ್ ಪೂಜಾರಿ ಜೊತೆ Prakash Hiremath, Republic Kannada, Hubballi.
Welcome back. ಅದು ಎಲ್ಲರ ಮನೆಯಲ್ಲೂ ಬೆಳಕು ಚೆಲ್ಲುವಂತ ಈ ಜ್ಯೋತಿ ಈಗ ಕತ್ತಲು ಆವರಿಸ್ತಾಗಿದೆ. ಆ ಜ್ಯೋತಿಗೆ ಹಾಗಾದ್ರೆ ಏನ್ ಕಾರಣ? ಸರ್ಕಾರ ಕೂಡ ನೂರಾರು ಕೋಟಿ ರೂಪಾಯಿ ಬಾಕಿ ಉಳಿಸ್ಕೊಂಡಿದೆ. ಈ ಹಿನ್ನೆಲೆ ಈ ಜ್ಯೋತಿ ಬಗ್ಗಂತ ಬೆಳಗುತ್ತೆ, ಆಮೇಲೆ ಆಫ್ ಆಗ್ಬಿಡುತ್ತೆ. ಹಾಗಾದ್ರೆ ಏನ್ ಬಾಕಿ, ಯಾವ ಜ್ಯೋತಿ? ಈ ಸ್ಟೋರಿ ನೋಡಿ.
ಗೃಹಜ್ಯೋತಿ ಯೋಜನೆಯಡಿ ರಾಜ್ಯ ಸರ್ಕಾರ ಜನರಿಗೆಲ್ಲ ಉಚಿತ ವಿದ್ಯುತ್ ನೀಡಿದೆ. ಆದ್ರೆ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ನಿಗಮಕ್ಕೆ ಸರ್ಕಾರಿ ಸ್ವಾಮ್ಯದ ಇಲಾಖೆಗಳಿಂದಲೇ ಕೋಟ್ಯಾಂತರ ರೂಪಾಯಿ ಬಾಕಿ ಉಳಿಸಿಕೊಂಡಿರೋದು ನುಂಗಲಾರದ ಬಿಸಿ ತುಪ್ಪವಾಗಿದೆ. ಎಸ್, ಸರ್ಕಾರಿ ಇಲಾಖೆಗಳೇ ಹೆಸ್ಕಾಂಗೆ ಬರೋಬ್ಬರಿ ಸಾವಿರದ ಐನೂರು ಕೋಟಿಗೂ ಅಧಿಕ ವಿದ್ಯುತ್ ಬಿಲ್ ಬಾಕಿಯನ್ನ ಉಳಿಸಿಕೊಂಡಿವೆ. ಇದರಿಂದ ಹೆಸ್ಕಾಂ ಆರ್ಥಿಕ ಸಂಕಷ್ಟದಿಂದ ನರಳುವಂತಾಗಿದೆ. ಇಲಾಖೆಗಳ ವಿದ್ಯುತ್ ಬಿಲ್ ಬಾಕಿ ವಸೂಲಾತಿಗೆ ಹೆಸ್ಕಾಂ ಅಧಿಕಾರಿಗಳು ಹಾಗೂ ಸರ್ಕಾರ ಮೀನಾಮೇಷವನ್ನ ಎಣಿಸ್ತಾ ಇರೋದು ಸಾರ್ವಜನಿಕ ವಲಯದೆಲ್ಲೆಡೆ ಹಲವು ಅನುಮಾನವನ್ನ ಹುಟ್ಟಾಕಿದೆ. ಈಗಾಗಲೇ ವಿದ್ಯುತ್ ದರ ಏರಿಕೆ ಮಾಡಿ ಜನಸಾಮಾನ್ಯರ ಮೇಲೆ ಹೊರೆ ಹಾಕಿರುವಂತಹ ಸರ್ಕಾರ ತನ್ನ ಇಲಾಖೆಗಳಿಂದಲೇ ಹಲವು ವರ್ಷಗಳಿಂದ ಬರಬೇಕಿರುವಂತಹ ಸಾವಿರದ ಐನೂರ ಎಪ್ಪತ್ತೇಳು ಕೋಟಿಗೂ ಅಧಿಕ ಬಿಲ್ ಬಾಕಿ ಮೊತ್ತವನ್ನ ವಸೂಲಿ ಮಾಡದಿರೋದು ಆಕ್ರೋಶಕ್ಕೆ ಕಾರಣವಾಗಿದೆ.
ಉತ್ತರ ಕರ್ನಾಟಕದಲ್ಲಿರುವಂತಹ ಬಡವರ ಬೆಳಕಿನ ಭಾಗ್ಯ ಅಂದ್ರೆ ಅದು HESCOM. ಈ HESCOM ಸಂಸ್ಥೆಯಲ್ಲಿ ಸುಮಾರು ಈ ಎಲ್ಲಾ ಸರ್ಕಾರಿ ಇಲಾಖೆಗಳು ಬಾಕಿ ಇರುವ ಮೊತ್ತ ಎಷ್ಟಪ್ಪ ಅಂದ್ರೆ ಹದಿನೈದು ನೂರು ಕೋಟಿ ಅಧಿಕ ಮೊತ್ತ. ಈ ಮೊತ್ತವನ್ನ ನೀವು ಪಾವತಿ ಮಾಡದೆ ಇದ್ಕೊಂಡ್ರೆ ಯಾವ ಲೆಕ್ಕಕ್ಕೆ ಇವತ್ತ HESCOM ಮುಚ್ಚುವಂತ ಸಂದರ್ಭ ಬಂದೈತಿ. ನಿಮಗ ಬೇರೆ ಇಲಾಖೆ ಅದಕ್ಕೆ ನಿಮ್ಗೆ ಏನಾರ ಮಾನ ಮರ್ಯಾದೆ ನಾಚಿಕೆ ಐತಲ್ಲ, ನಮಗೆ ಗೊತ್ತಾಗ್ತಿಲ್ಲ. ಯಾಕಪ್ಪ ಅಂದ್ರ ಹೆಸ್ಕಾಂಗೆ ನೀವು ದುಡ್ಡು ಕಟ್ಟಿದ್ರೆ ನಮ್ಮನ್ನ ಬೆಳಕು ಕೊಡ್ತಾರೆ. ಇವತ್ತ ನೀವು ಮಾಡಿದ ತಪ್ಪಿಗೆ ಸಾರ್ವಜನಿಕ ಬರೆ ಐತೆ ಅಂತ ಕೆಲಸ ಇವತ್ತ HESCOM ದರ ಏರಿಕೆ ಏರಿಕೆ ಮಾಡ್ತದೆ ಸರ್ಕಾರ.
HESCOM ವ್ಯಾಪ್ತಿಯ ಧಾರವಾಡ, ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಹಾವೇರಿ, ಗದಗ, ಉತ್ತರ ಕನ್ನಡ ಸೇರಿ ಏಳು ಜಿಲ್ಲೆಗಳ ಸರ್ಕಾರಿ ಕಚೇರಿ, ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಸೇರಿದಂತೆ ವಿವಿಧೆಡೆ ಬರೋಬ್ಬರಿ ಒಂದು ಲಕ್ಷದ ನಾಲ್ಕು ಸಾವಿರದ ಐನೂರ ಹತ್ತೊಂಬತ್ತು ಕಡೆಯಲ್ಲಿ ವಿದ್ಯುತ್ ಸಂಪರ್ಕವನ್ನ ಕಲ್ಪಿಸಲಾಗಿದೆ. ಆದರೆ ಈ ಎಲ್ಲ ಇಲಾಖೆಗಳು ಸಾವಿರದ ಐನೂರ ಎಪ್ಪತ್ತೇಳು ಕೋಟಿ ವಿದ್ಯುತ್ ಬಿಲ್ ಅನ್ನ ಬಾಕಿ ಉಳಿಸಿಕೊಂಡಿವೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಐನೂರು ಕೋಟಿ, ನಗರಾಭಿವೃದ್ಧಿ ಇಲಾಖೆ ನೂರ ನಲವತ್ನಾಲ್ಕು ಕೋಟಿ, ಸಣ್ಣ ನೀರಾವರಿ ಇಲಾಖೆ ಮೂವತ್ತೆರಡು ಕೋಟಿ, ಕರ್ನಾಟಕ ನೀರಾವರಿ ನಿಗಮ ಮೂವತ್ತೆರಡು ಪಾಯಿಂಟ್ ಎಂಬತ್ತೆರಡು ಕೋಟಿ, ಕೃಷ್ಣ ಭಾಗ್ಯ ಜಲ ನಿಗಮ ಮೂವತ್ತೇಳು ಪಾಯಿಂಟ್ ಐವತ್ತೆಂಟು ಕೋಟಿ, ಬಹುಗ್ರಾಮ ನೀರು ಸರಬರಾಜು ಯೋಜನೆ ಮೂವತ್ತೆರಡು ಪಾಯಿಂಟ್ ಐವತ್ತ ಎರಡು ಕೋಟಿ ಸೇರಿದಂತೆ ರಾಜ್ಯದ ವಿವಿಧ ಸರ್ಕಾರಿ ಇಲಾಖೆಗಳ ಒಟ್ಟು ಸಾವಿರದ ಐನೂರ ಎಪ್ಪತ್ತೇಳು ಕೋಟಿ ವಿದ್ಯುತ್ ಬಿಲ್ ಪಾವತಿಸಬೇಕಿದೆ.
ಈಗ ನಮ್ಮ HESCOM ಇಲಾಖೆ ಏಳು ಜಿಲ್ಲೆ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಇಲಾಖೆಯ ಬಿಲ್ ಬಾಕಿ ನೀರಾವರಿ ಇರ್ಬೋದು, ಆರ್ ಡಿ ಪಿ ಆರ್ ಮತ್ತು ನಗರಾಭಿವೃದ್ಧಿ. ನಾವು ಈಗಾಗಲೇ ಸಂಬಂಧಪಟ್ಟ ಸಚಿವರಿಗೆ ಮನವಿ ಮಾಡಿದ್ದೇನೆ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಒಟ್ಟಾರೆ ಎಸ್ಕಾಂಗೆ ಅಂತ ಏನು ಗ್ರಾಹಕರಿಗೆ ಸಮರ್ಪಕವಾಗಿ ವಿದ್ಯುತ್ ಕೊಡುವಲ್ಲಿ ಯಾವುದೇ ತೊಂದರೆ ಇಲ್ಲ. ನಾವು ಸಮರ್ಪಕವಾಗಿ ವಿದ್ಯುತ್ ಕೊಡ್ತಾ ಇದ್ದೀವಿ. ರೈತರಿಗೆ ಏಳು ತಾಸು ವಿದ್ಯುತ್ ಕೊಡ್ತಾ ಇದ್ದೀವಿ. ಆಮೇಲೆ ನಮ್ಮ ಜನಪ್ರಿಯ ಯೋಜನೆ ಗೃಹ ಜ್ಯೋತಿ, ಅದು ಕೂಡ ಬಹಳ ಸಮರ್ಪಕವಾಗಿ ವಿದ್ಯುತ್ ಕೊಡ್ತಾ ಇದ್ದೀವಿ. ಜೊತೆಗೆ ನಿರಂತರ ಜ್ಯೋತಿ ಎಲ್ಲ ನಮ್ಮ ಗ್ರಾಹಕರಿಗೆ ಯಾವುದೇ ತೊಂದರೆ ಇಲ್ಲದಾಗೆ ವಿದ್ಯುತ್ ಕೊಡ್ತಾ ಇದ್ದೀವಿ.
ಒಂದು ಕಣ್ಣಿಗೆ ಸುಣ್ಣ ಮತ್ತೊಂದು ಕಣ್ಣಿಗೆ ಬೆಣ್ಣೆ ಅನ್ನೋ ಹಾಗೆ ಜನಸಾಮಾನ್ಯರ ಗಾಯದ ಮೇಲೆ ಬರೆ ಮೇಲೆ ಬರೆ ಎಳಿತಾ ಇರುವಂತಹ ಸರ್ಕಾರ ತನ್ನ ಇಲಾಖೆಗಳಿಂದಲೇ ಬರಬೇಕಿರುವಂತಹ ನೂರಾರು ಕೋಟಿ ಬಿಲ್ ಬಾಕಿ ವಸೂಲಿ ಮಾಡುವ ಗೋಜಿಗೆ ಹೋಗದಿರೋದು ವಿಪರ್ಯಾಸವೇ ಸರಿ. ಕ್ಯಾಮರಾಮನ್ ವಿನಾಯಕ್ ಪೂಜಾರಿ ಜೊತೆ Prakash Hiremath, Republic Kannada, Hubballi.
Welcome back. ಅದು ಎಲ್ಲರ ಮನೆಯಲ್ಲೂ ಬೆಳಕು ಚೆಲ್ಲುವಂತ ಈ ಜ್ಯೋತಿ ಈಗ ಕತ್ತಲು ಆವರಿಸ್ತಾಗಿದೆ. ಆ ಜ್ಯೋತಿಗೆ ಹಾಗಾದ್ರೆ ಏನ್ ಕಾರಣ? ಸರ್ಕಾರ ಕೂಡ ನೂರಾರು ಕೋಟಿ ರೂಪಾಯಿ ಬಾಕಿ ಉಳಿಸ್ಕೊಂಡಿದೆ. ಈ ಹಿನ್ನೆಲೆ ಈ ಜ್ಯೋತಿ ಬಗ್ಗಂತ ಬೆಳಗುತ್ತೆ, ಆಮೇಲೆ ಆಫ್ ಆಗ್ಬಿಡುತ್ತೆ. ಹಾಗಾದ್ರೆ ಏನ್ ಬಾಕಿ, ಯಾವ ಜ್ಯೋತಿ? ಈ ಸ್ಟೋರಿ ನೋಡಿ.
ಗೃಹಜ್ಯೋತಿ ಯೋಜನೆಯಡಿ ರಾಜ್ಯ ಸರ್ಕಾರ ಜನರಿಗೆಲ್ಲ ಉಚಿತ ವಿದ್ಯುತ್ ನೀಡಿದೆ. ಆದ್ರೆ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ನಿಗಮಕ್ಕೆ ಸರ್ಕಾರಿ ಸ್ವಾಮ್ಯದ ಇಲಾಖೆಗಳಿಂದಲೇ ಕೋಟ್ಯಾಂತರ ರೂಪಾಯಿ ಬಾಕಿ ಉಳಿಸಿಕೊಂಡಿರೋದು ನುಂಗಲಾರದ ಬಿಸಿ ತುಪ್ಪವಾಗಿದೆ. ಎಸ್, ಸರ್ಕಾರಿ ಇಲಾಖೆಗಳೇ ಹೆಸ್ಕಾಂಗೆ ಬರೋಬ್ಬರಿ ಸಾವಿರದ ಐನೂರು ಕೋಟಿಗೂ ಅಧಿಕ ವಿದ್ಯುತ್ ಬಿಲ್ ಬಾಕಿಯನ್ನ ಉಳಿಸಿಕೊಂಡಿವೆ. ಇದರಿಂದ ಹೆಸ್ಕಾಂ ಆರ್ಥಿಕ ಸಂಕಷ್ಟದಿಂದ ನರಳುವಂತಾಗಿದೆ. ಇಲಾಖೆಗಳ ವಿದ್ಯುತ್ ಬಿಲ್ ಬಾಕಿ ವಸೂಲಾತಿಗೆ ಹೆಸ್ಕಾಂ ಅಧಿಕಾರಿಗಳು ಹಾಗೂ ಸರ್ಕಾರ ಮೀನಾಮೇಷವನ್ನ ಎಣಿಸ್ತಾ ಇರೋದು ಸಾರ್ವಜನಿಕ ವಲಯದೆಲ್ಲೆಡೆ ಹಲವು ಅನುಮಾನವನ್ನ ಹುಟ್ಟಾಕಿದೆ.
ಈಗಾಗಲೇ ವಿದ್ಯುತ್ ದರ ಏರಿಕೆ ಮಾಡಿ ಜನಸಾಮಾನ್ಯರ ಮೇಲೆ ಹೊರೆ ಹಾಕಿರುವಂತಹ ಸರ್ಕಾರ ತನ್ನ ಇಲಾಖೆಗಳಿಂದಲೇ ಹಲವು ವರ್ಷಗಳಿಂದ ಬರಬೇಕಿರುವಂತಹ ಸಾವಿರದ ಐನೂರ ಎಪ್ಪತ್ತೇಳು ಕೋಟಿಗೂ ಅಧಿಕ ಬಿಲ್ ಬಾಕಿ ಮೊತ್ತವನ್ನ ವಸೂಲಿ ಮಾಡದಿರೋದು ಆಕ್ರೋಶಕ್ಕೆ ಕಾರಣವಾಗಿದೆ.
ಉತ್ತರ ಕರ್ನಾಟಕದಲ್ಲಿರುವಂತಹ ಬಡವರ ಬೆಳಕಿನ ಭಾಗ್ಯ ಅಂದ್ರೆ ಅದು HESCOM. ಈ HESCOM ಸಂಸ್ಥೆಯಲ್ಲಿ ಸುಮಾರು ಈ ಎಲ್ಲಾ ಸರ್ಕಾರಿ ಇಲಾಖೆಗಳು ಬಾಕಿ ಇರುವ ಮೊತ್ತ ಎಷ್ಟಪ್ಪ ಅಂದ್ರೆ ಹದಿನೈದು ನೂರು ಕೋಟಿ ಅಧಿಕ ಮೊತ್ತ. ಈ ಮೊತ್ತವನ್ನ ನೀವು ಪಾವತಿ ಮಾಡದೆ ಇದ್ಕೊಂಡ್ರೆ ಯಾವ ಲೆಕ್ಕಕ್ಕೆ ಇವತ್ತ HESCOM ಮುಚ್ಚುವಂತ ಸಂದರ್ಭ ಬಂದೈತಿ. ನಿಮಗ ಬೇರೆ ಇಲಾಖೆ ಅದಕ್ಕೆ ನಿಮ್ಗೆ ಏನಾರ ಮಾನ ಮರ್ಯಾದೆ ನಾಚಿಕೆ ಆಯ್ತಲ್ಲ, ನಮಗೆ ಗೊತ್ತಾಗ್ತಿಲ್ಲ. ಯಾಕಪ್ಪ ಅಂದ್ರ ಹೆಸ್ಕಾಂಗೆ ನೀವು ದುಡ್ಡು ಕಟ್ಟಿದ್ರೆ ನಮ್ಮನ್ನ ಬೆಳಕು ಕೊಡ್ತಾರೆ. ಇವತ್ತ ನೀವು ಮಾಡಿದ ತಪ್ಪಿಗೆ ಸಾರ್ವಜನಿಕ ಬರೆ ಐತೆ ಅಂತ ಕೆಲಸ ಇವತ್ತ HESCOM ದರ ಏರಿಕೆ ಏರಿಕೆ ಮಾಡ್ತದೆ ಸರ್ಕಾರ.
HESCOM ವ್ಯಾಪ್ತಿಯ ಧಾರವಾಡ, ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಹಾವೇರಿ, ಗದಗ, ಉತ್ತರ ಕನ್ನಡ ಸೇರಿ ಏಳು ಜಿಲ್ಲೆಗಳ ಸರ್ಕಾರಿ ಕಚೇರಿ, ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಸೇರಿದಂತೆ ವಿವಿಧೆಡೆ ಬರೋಬ್ಬರಿ ಒಂದು ಲಕ್ಷದ ನಾಲ್ಕು ಸಾವಿರದ ಐನೂರ ಹತ್ತೊಂಬತ್ತು ಕಡೆಯಲ್ಲಿ ವಿದ್ಯುತ್ ಸಂಪರ್ಕವನ್ನ ಕಲ್ಪಿಸಲಾಗಿದೆ. ಆದರೆ ಈ ಎಲ್ಲ ಇಲಾಖೆಗಳು ಸಾವಿರದ ಐನೂರ ಎಪ್ಪತ್ತೇಳು ಕೋಟಿ ವಿದ್ಯುತ್ ಬಿಲ್ ಅನ್ನ ಬಾಕಿ ಉಳಿಸಿಕೊಂಡಿವೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಐನೂರು ಕೋಟಿ, ನಗರಾಭಿವೃದ್ಧಿ ಇಲಾಖೆ ನೂರ ನಲವತ್ನಾಲ್ಕು ಕೋಟಿ, ಸಣ್ಣ ನೀರಾವರಿ ಇಲಾಖೆ ಮೂವತ್ತೆರಡು ಕೋಟಿ, ಕರ್ನಾಟಕ ನೀರಾವರಿ ನಿಗಮ ಮೂವತ್ತೆರಡು ಪಾಯಿಂಟ್ ಎಂಬತ್ತೆರಡು ಕೋಟಿ, ಕೃಷ್ಣ ಭಾಗ್ಯ ಜಲ ನಿಗಮ ಮೂವತ್ತೇಳು ಪಾಯಿಂಟ್ ಐವತ್ತೆಂಟು ಕೋಟಿ, ಬಹುಗ್ರಾಮ ನೀರು ಸರಬರಾಜು ಯೋಜನೆ ಮೂವತ್ತೆರಡು ಪಾಯಿಂಟ್ ಐವತ್ತ ಎರಡು ಕೋಟಿ ಸೇರಿದಂತೆ ರಾಜ್ಯದ ವಿವಿಧ ಸರ್ಕಾರಿ ಇಲಾಖೆಗಳ ಒಟ್ಟು ಸಾವಿರದ ಐನೂರ ಎಪ್ಪತ್ತೇಳು ಕೋಟಿ ವಿದ್ಯುತ್ ಬಿಲ್ ಪಾವತಿಸಬೇಕಿದೆ.
ಈಗ ನಮ್ಮ HESCOM ಇಲಾಖೆ ಏಳು ಜಿಲ್ಲೆ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಇಲಾಖೆಯ ಬಿಲ್ ಬಾಕಿ ನೀರಾವರಿ ಇರ್ಬೋದು, ಆರ್ ಡಿ ಪಿ ಆರ್ ಮತ್ತು ನಗರಾಭಿವೃದ್ಧಿ. ನಾವೀಗಾಗಲೇ ಸಂಬಂಧಪಟ್ಟ ಸಚಿವರಿಗೆ ಮನವಿ ಮಾಡಿದ್ದೇನೆ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಒಟ್ಟಾರೆ ಎಸ್ಕಾಂಗೆ ಅಂತ ಏನು ಗ್ರಾಹಕರಿಗೆ ಸಮರ್ಪಕವಾಗಿ ವಿದ್ಯುತ್ ಕೊಡೋಲ್ಲಿ ಯಾವುದೇ ತೊಂದರೆ ಇಲ್ಲ. ನಾವು ಸಮರ್ಪಕವಾಗಿ ವಿದ್ಯುತ್ ಕೊಡ್ತಾ ಇದ್ದೀವಿ. ರೈತರಿಗೆ ಏಳು ತಾಸು ವಿದ್ಯುತ್ ಕೊಡ್ತಾ ಇದ್ದೀವಿ. ಆಮೇಲೆ ನಮ್ಮ ಜನಪ್ರಿಯ ಯೋಜನೆ ಗೃಹ ಜ್ಯೋತಿ, ಅದು ಕೂಡ ಬಹಳ ಸಮರ್ಪಕವಾಗಿ ವಿದ್ಯುತ್ ಕೊಡ್ತಾ ಇದ್ದೀವಿ. ಜೊತೆಗೆ ನಿರಂತರ ಜ್ಯೋತಿ ಎಲ್ಲ ನಮ್ಮ ಗ್ರಾಹಕರಿಗೆ ಯಾವುದೇ ತೊಂದರೆ ಇಲ್ಲದಾಗೆ ವಿದ್ಯುತ್ ಕೊಡ್ತಾ ಇದ್ದೀವಿ.
ಒಂದು ಕಣ್ಣಿಗೆ ಸುಣ್ಣ ಮತ್ತೊಂದು ಕಣ್ಣಿಗೆ ಬೆಣ್ಣೆ ಅನ್ನೋ ಹಾಗೆ ಜನಸಾಮಾನ್ಯರ ಗಾಯದ ಮೇಲೆ ಬರೆ ಮೇಲೆ ಬರೆ ಇಳಿತಾ ಇರುವಂತಹ ಸರ್ಕಾರ ತನ್ನ ಇಲಾಖೆಗಳಿಂದಲೇ ಬರಬೇಕಿರುವಂತಹ ನೂರಾರು ಕೋಟಿ ಬಿಲ್ ಬಾಕಿ ವಸೂಲಿ ಮಾಡುವ ಗೋಜಿಗೆ ಹೋಗದಿರೋದು ವಿಪರ್ಯಾಸವೇ ಸರಿ. ಕ್ಯಾಮರಾಮನ್ ವಿನಾಯಕ್ ಪೂಜಾರಿ ಜೊತೆ ಪ್ರಕಾಶ್ ಹಿರೇಮಠ, republic Kannada, ಹುಬ್ಬಳ್ಳಿ.